ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ manasvi yojane ಅಂತ ಹೇಳ್ಬಿಟ್ಟು ಈ ಯೋಜನೆ ಹೆಸರು, ಓಕೆನಾ? ಸೊ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಅನಿತಾ manasvi yojane ಅಂತ ಹೇಳ್ಬಿಟ್ಟು ಹೊಸದಾಗಿ ಬಂದಿದೆಯಂತಲ್ಲ, ಸೊ ಅದ್ರಲ್ಲಿ ಯಾವ ರೀತಿಯಾಗಿ ಅನುಕೂಲ ಆಗತ್ತೆ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಇವತ್ತು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ಒಂದು ಯೋಜನೆ ಅಡಿ ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತೀರಾ ಅವ್ರಿಗೆ ಪ್ರತಿ ತಿಂಗಳು 800 ರೂಪಾಯಿ ಸಿಗತ್ತೆ. 800 ರುಪೀಸ್ ಪರ್ ಮಂತ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಪಿಂಚಣಿ ರೂಪದಲ್ಲಿ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಹಾಗಾದ್ರೆ ನೀವು ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೇಕು, ಏನೇನೆಲ್ಲ ದಾಖಲಾತಿಗಳು ಬೇಕು, ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಇದಿಷ್ಟೇ ಅಲ್ಲ, ಈಗಾಗಲೇ ರಾಜ್ಯ ಸರ್ಕಾರ ಏನ್ ಮಾಡಿತ್ತು ಅಂತ ಹೇಳಿದ್ರೆ ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ತಿಳಿಸಿತ್ತು, ಅಂದ್ರೆ ರೈತರುಗಳಿಗೆ, ಹೌದಾ? ಸೊ ಈಗೆಲ್ಲ ಮಳೆ ಇಲ್ಲ, ಬೆಳೆ ಇಲ್ಲ, ಬರಗಾಲ ಬಂದ್ಬಿಟ್ಟಿದೆ, ಹಾಗಾಗಿ ಬರ ಪರಿಹಾರ ಅಂತ ಹೇಳ್ಬಿಟ್ಟು ಒಂದಿಷ್ಟು ಹಣವನ್ನ ರೈತರ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳಿತ್ತು. ಬಟ್ ಇದುವರೆಗೂ ಕೂಡ ರೈತರಿಗೆ ಯಾವುದೇ ರೀತಿ ಹಣ ಬಿಡುಗಡೆ ಆಗಿಲ್ಲ. ಸೊ ಯಾಕೆ ಆಗಿಲ್ಲ, ಹಾಗಾದ್ರೆ ನಿಮ್ಗೆ ಯಾವಾಗ ಹಣ ಬರುತ್ತೆ ಬರ ಪರಿಹಾರದ ಬಗ್ಗೆ ಅನ್ನೋದ್ರ ಬಗ್ಗೆ ಈಗಾಗಲೇ ಕೋರ್ಟ್ ಅಲ್ಲಿ ಚರ್ಚೆ ನಡೆದಿದೆ, ಓಕೆನಾ? ಸೊ ಆ ಕೋರ್ಟ್ ತೀರ್ಪು ಏನಂತ ಬರ್ತಾ ಇದೆ, ಸೊ ಯಾವತ್ತು ಹಣನ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇದೆಲ್ಲಾ ವಿಷಯಗಳು ನಿಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಪ್ರತಿ ತಿಂಗಳು 800 ರೂಪಾಯಿ ಬರುತ್ತೆ ಅಲ್ವಾ? ಸೊ ಆ ಒಂದು ಯೋಜನೆ ಬಗ್ಗೆ ಮಾತಾಡ್ಬೇಡ. ಸೊ ಈ ಯೋಜನೆ ಹೆಸರು ಬಂದು manasvi yojane ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅಂದ್ರೆ, ಮೊದಲನೇದಾಗಿ ರೇಷನ್ ಕಾರ್ಡ್ ಕೇಳ್ತಾರೆ. ಅದರಲ್ಲೂ BPL ಕಾರ್ಡೇ ಆಗುವಂತದ್ದು, ಇದಕ್ಕೆ APL card ಅನ್ವಯ ಆಗೋದಿಲ್ಲ, ಓಕೆನಾ? ಸೊ BPL card ಇರಬೇಕು, ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್ ಕೂಡ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಸೊ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ನಿಮ್ಮ ವಾರ್ಷಿಕ ಆದಾಯ ಬಂದು ಕೇವಲ 32,000 ಒಳಗಡೆ ಇರಬೇಕು ಅಥವಾ 32,000 ರೂಪಾಯಿ ಮಾತ್ರ ಇರಬೇಕು. ಅದಕ್ಕಿಂತ ಹೆಚ್ಚಿನ ಆದಾಯ ಇದೆ ಅಂತ ಹೇಳಿದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕುವಾಗಿಲ್ಲ, ಓಕೆನಾ? ಅಥವಾ ಒಂದ್ ವೇಳೆ ನಿಮ್ಮ ಹತ್ರ ಏನಾದ್ರೂ BPL card ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಅಂತ ಅಂದ್ರೆ ನೀವೇನ್ ಮಾಡ್ಬೋದು ಅಂದ್ರೆ ಆದಾಯ ಪ್ರಮಾಣ ಪತ್ರನೇ ಕೊಡ್ಬೋದು. ಅಂದ್ರೆ ನಮ್ದು ವಾರ್ಷಿಕ ಆದಾಯ ಕೇವಲ 32,000 ರೂಪಾಯಿ ಇದೆ ಅಂತ ಹೇಳಿ ಅದನ್ನು ಕೂಡ ಅಪ್ಲಿಕೇಶನ್ ಅಲ್ಲಿ ಕೊಟ್ರೆ ರೇಷನ್ ಕಾರ್ಡ್ ಇಲ್ಲ ಅಂದ್ರೂ ಕೂಡ ನಿಮ್ಗೆ ಈ ದುಡ್ಡು ಬರುತ್ತೆ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಚುನಾವಣಾ ಗುರುತಿನ ಚೀಟಿ, ಅಂದ್ರೆ ನಿಮ್ದು ವೋಟರ್ ಐಡಿ ಕೇಳಿದ್ದಾರೆ. ಸೊ ನೆಕ್ಸ್ಟ್ ಬಂದು ನಿಮ್ಮ ವಯಸ್ಸಿನ ದಾಖಲೆ ಅಂತ ಕೇಳಿದ್ದಾರೆ. ಅದೇನ್ ನಿಮ್ಗೆ ಆಧಾರ್ ಕಾರ್ಡ್ ಅಲ್ಲಿ ಸಿಕ್ಬಿಡತ್ತೆ. ನಿಮ್ಮ ವಯಸ್ಸು ಎಷ್ಟಾಗಿದೆ ಅನ್ನೋದು ಇಲ್ಲಿ ತುಂಬಾನೇ ಮುಖ್ಯ ಅದ್ರಲ್ಲಿ. ಸೊ ಆಧಾರ್ ಕಾರ್ಡ್ ನ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಇವರು ಇಂತಿಷ್ಟು ಏಜ್ ಅಂತ ಹೇಳಿ ಇಟ್ಟಿದ್ದಾರೆ. ಸೊ ಯಾವ ಏಜ್ ನವರು ಹಾಕ್ಬೋದು ಅಂತ ಹೇಳಿದ್ರೆ, ಸೊ 40 ವರ್ಷದ ಮೇಲ್ಪಟ್ಟವರು ಹಾಗೆ 64ನೇ ವಯಸ್ಸಿನ ಒಳಗಡೆ ಇರುವವರು ಅಂತ ಹೇಳಿ ತಿಳಿಸಿರುವಂತದ್ದು. Above 40 years, below 64 years ಅಂತ ಹೇಳಿ ಹೇಳಿದ್ದಾರೆ. ಸೊ ನಿಮ್ಗೆ ಇದು ಅನುಕೂಲ ಆಗುತ್ತೆ ಅಂದ್ರೆ ಖಂಡಿತ ನೀವು ಕೂಡ ಅಪ್ಲಿಕೇಶನ್ ಹಾಕ್ಬೋದು.
ನೆಕ್ಸ್ಟ್ ನೋಡೋದಾದ್ರೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕೇಳಿದ್ದಾರೆ. ಅಥವಾ ನಿಮ್ದು ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಇತ್ತು ಅಂದ್ರೆ ಪೋಸ್ಟ್ ಆಫೀಸ್ ಅಕೌಂಟ್ ಜೆರಾಕ್ಸ್ ಕೂಡ ನೀವು ಕೊಡ್ಬೋದು, ಓಕೆನಾ? ಸೊ ಇದಿಷ್ಟೇ ಡಾಕ್ಯುಮೆಂಟ್ಸ್ ಬೇಕಾಗಿರುವಂತದ್ದು ನಿಮ್ಗೆ. ಅಂಡ್ ಇದಕ್ಕೆ ಯಾವುದೇ ರೀತಿ ಲಾಸ್ಟ್ ಡೇಟ್ ಕೂಡ ಕೊಟ್ಟಿಲ್ಲ, ಓಕೆನಾ? ನೀವು ಯಾವಾಗ ಬೇಕಾದ್ರೂ ಮನಸ್ವಿನಿ ಯೋಜನೆಗೆ ಅರ್ಜಿಯನ್ನ ಹಾಕೋಬಹುದು. ಸೊ ಈ ರೀತಿ ಅರ್ಜಿಯನ್ನ ಹಾಕಿದಾಗ ನಿಮ್ಗೆ ಪ್ರತಿ ತಿಂಗಳು 800 ರೂಪಾಯಿ ಸಿಗತ್ತೆ, ಓಕೆನಾ? ಸೊ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಎಲ್ಲಾ ಡಾಕ್ಯುಮೆಂಟ್ಸ್ ನ ತಗೊಂಡೋಗಿ ಎಲ್ಲಿಗೋಗಿ ನಾವು ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಖಂಡಿತ ನಿಮ್ಗೆ ಡೌಟ್ ಬರುತ್ತೆ ಅಲ್ವಾ? ಸೊ ನಿಮ್ಮ ವ್ಯಾಪ್ತಿಯ ಅಂದ್ರೆ ನಿಮ್ಮ ಹತ್ತಿರದ ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಂತ ಹೇಳಿ ಇರುತ್ತೆ ಅಲ್ವಾ? ಸೊ ಆ ಒಂದು ಕಚೇರಿಗೆ ಹೋಗ್ಬಿಟ್ಟು ನೀವು ಈ ಮನಸ್ವಿನಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅಥವಾ ನಾಡ ಕಚೇರಿ ಅಂತ ಕೂಡ ಕಳ್ಸಿದ್ದಾರೆ. ಸೊ ನಿಮ್ಮ ಹತ್ರ ನೀವು ನಿಮ್ಮ ಊರಿನ ಹತ್ರ ಎಲ್ಲಾದ್ರೂ ಇದೆಯಾ ಅಂತ ಹೇಳ್ಬಿಟ್ಟು ವಿಚಾರಿಸಿ, ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಅದಾದ ನಂತರ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದಾಗ ನೀವು ಹಾಕಿರುವಂತಹ ಡಾಕ್ಯುಮೆಂಟ್ಸ್ ಅಪ್ಲಿಕೇಶನ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಉಪ ತಹಶೀಲ್ದಾರ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ವೆರಿಫಿಕೇಶನ್ ನಡೆಸ್ತಾರೆ. ನೀವು ಕೊಟ್ಟಿರುವಂತಹ ದಾಖಲಾತಿಗಳೆಲ್ಲ ಕರೆಕ್ಟ್ ಇದೆ ಅಂದ್ರೆ ಮಾತ್ರ ನಿಮ್ದು ಅಪ್ಲಿಕೇಶನ್ ಸಕ್ಸಸ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಮಂತ್ ಇಂದಾನೆ ನಿಮ್ಗೆ ಪ್ರತಿ ತಿಂಗಳು 800 ರೂಪಾಯಿ ಬರ್ತಾ ಹೋಗುತ್ತೆ. ನಿಮ್ದೇನಾದ್ರೂ ಸುಳ್ಳು ಡಾಕ್ಯುಮೆಂಟ್ಸ್ ಅಂತ ಹೇಳಿ ಗೊತ್ತಾದ್ರೆ ಅಲ್ಲೇನೆ ಅಪ್ಲಿಕೇಶನ್ ನ ರಿಜೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಸುಳ್ಳು ದಾಖಲಾತಿನ ಯಾರು ಕೂಡ ಕೊಡಕ್ ಹೋಗ್ಬೇಡಿ. ಅಂಡ್ ಒಂದು ಕಂಡೀಷನ್ಸ್, ಇಂಪಾರ್ಟೆಂಟ್ ಆಗಿ ಕಂಡೀಷನ್ಸ್ ಇದೆ ಇಲ್ಲಿ. ಸೊ ಏನ್ ಕಂಡೀಷನ್ ಅಂತ ಹೇಳಿದ್ರೆ, ಸೊ 40 ವರ್ಷದ ಮೇಲೆ 64ನೇ ವರ್ಷದ ಒಳಗಡೆ ಇರೋ ಎಲ್ಲಾ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಆಗೋದಿಲ್ಲ. ಯಾರಿಗೆ ಇನ್ನು ಮದುವೆ ಆಗಿಲ್ಲ ಅಂದ್ರೆ 40 ವರ್ಷ ಆದ್ರೂ ಕೂಡ ಯಾರಿಗೆಲ್ಲ ಮದುವೆ ಆಗಿಲ್ಲ ಅಂದ್ರೆ ಅವಿವಾಹಿತರು ಅಂತ ಏನ್ ಕರಿತೀವಿ ಅಲ್ವಾ, ಅವರು ಅರ್ಜಿಯನ್ನ ಹಾಕ್ಬೋದು. ಅಂಡ್ ಅದ್ರ ಜೊತೆಗೆ ವಿವಾಹ ಆಗಿ ಅಂದ್ರೆ ಮದುವೆ ಆಗಿ ಡೈವೋರ್ಸ್ ತಗೊಂಡಿರ್ತಾರೆ ಅಲ್ವಾ, ಅಂದ್ರೆ ವಿಚ್ಛೇದನ ತಗೊಂಡಿರ್ತಾರೆ, ಮತ್ತೊಂದು ಮದುವೆ ಆಗಿರಲ್ಲ ಅವರು, ಡೈವೋರ್ಸ್ ತಗೊಂಡ್ಬಿಟ್ಟು ಒಬ್ರೇ ಇರೋದಾಗ್ಲಿ ಅಥವಾ ಅವರಿಗೆ ಮಕ್ಕಳಿದ್ರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಆದ್ರೆ ಮತ್ತೆ ಮರು ಮದುವೆ ಆಗಿರೋ ಆಗಿಲ್ಲ ಅವರು. ಸೊ ಅಂತವ್ರುಗಳು ಮಾತ್ರ ಈ ಒಂದು ಮನಸ್ವಿನಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ಮದ್ವೆ ಆಗದೆ ಇರೋರು ಅಥವಾ ಮದ್ವೆ ಆಗಿ ವಿಚ್ಛೇದನ ತಗೊಂಡಿರುವಂತ ಮಹಿಳೆಯರು ಕೂಡ ತುಂಬಾ ಜನ ಇದ್ದಾರೆ. ಸೊ ಅವರಿಗಾದ್ರೂ ಈ ಒಂದು ವಿಡಿಯೋ ಅನುಕೂಲ ಆಗತ್ತೆ ಅಂತ ಅನ್ಕೊಂಡಿದೀನಿ. ಸೊ ನಿಮ್ಗಳಿಗೆ ಯಾರಾದ್ರೂ ಗೊತ್ತಿದೆ ಅಥವಾ ನೀವೇ ಯಾರಾದ್ರೂ ಒಬ್ರಾಗಿದ್ದೀರಾ ಈ ರೀತಿ ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಯೋಜನೆಯ ಲಾಭವನ್ನ ನೀವು ಪಡ್ಕೋಬಹುದು. ಇಲ್ಲ ಅನಿತಾ, ನಮ್ಗೇನಿದು ಅನುಕೂಲ ಆಗೋದಿಲ್ಲ ಈ ಯೋಜನೆ ಅಂತ ಅಂದ್ರೆ ದಯವಿಟ್ಟು ನಿಮ್ಗೆ ಗೊತ್ತಿರುವಂತಹ ಯಾರಾದ್ರೂ ಮನೆಯಲ್ಲಿ ಮದ್ವೆ ಆಗ್ದಲೇ ಉಳ್ಕೊಂಡಿರುವಂತಹ ಹೆಣ್ಮಕ್ಳು 40 ವರ್ಷ ಆದ್ರೂನು ಅಥವಾ ಮದ್ವೆ ಆಗಿ ಡೈವರ್ಸ್ ತಗೊಂಡಿರುವಂತವ್ರು ನಿಮ್ಗೆ ಗೊತ್ತಿದೆ ಅಂದ್ರೆ ಅವ್ರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅಥವಾ ನಿಮ್ಮ ವಾಟ್ಸ್ಆಪ್ ಫೇಸ್ಬುಕ್ ಗ್ರೂಪ್ ಅಲ್ಲೂ ಕೂಡ ಶೇರ್ ಮಾಡಿದ್ರೆ ಅತಿ ಹೆಚ್ಚು ಜನಕ್ಕೆ ಈ ಒಂದು ಯೋಜನೆಯ ಲಾಭವನ್ನ ಅವರು ಪಡ್ಕೋಬಹುದು, ಓಕೆನಾ? ಸೊ ಇದು ನಾನ್ ಕೇಳ್ಕೊಳ್ಳುವಂತಹ ಒಂದು ಹೆಲ್ಪ್ ನಿಮ್ಮ ಹತ್ರ ಅಂತಾನೆ ತಿಳ್ಕೊಳ್ಳಿ. ಸೊ ಇದಿಷ್ಟು ಆಯ್ತಲ್ವಾ. ಅಂಡ್ ಇನ್ನೊಂದು ಕಂಡೀಷನ್ಸ್ ಏನು ಅಂತ ಹೇಳಿದ್ರೆ, ಈ ಯೋಜನೆಯ ಲಾಭವನ್ನ ನೀವು ಪಡ್ಕೋಬೇಕು ಪ್ರತಿ ತಿಂಗಳು 800 ರೂಪಾಯಿ ಅಂತ ಹೇಳಿದ್ರೆ ನೀವು ಬೇರೆ ಯೋಜನೆಗಳಿಂದ ಯಾವುದೇ ರೀತಿ ಹಣವನ್ನ ತಗೊಳ್ಳೋ ಆಗಿಲ್ಲ ಗವರ್ನಮೆಂಟ್ ಇಂದ. ಅಂದ್ರೆ ನಿಮ್ಗೆ 60 ವರ್ಷ ದಾಟದ ಮೇಲೆ ಕೊಡ್ತಾರೆ ನೋಡಿ ವೃದ್ಧಾಪ್ಯ ವೇತನ ಅಥವಾ ವಿಧವಾ ವೇತನ ಅಥವಾ ಅಂಗವಿಕಲರ ವೇತನ. ಸೊ ಈ ರೀತಿಯಾಗಿ ಸಂಧ್ಯಾ ಸುರಕ್ಷಾ ಯೋಜನೆಯಿಂದ ಎಲ್ಲ ಬರುತ್ತೆ ಅಲ್ವಾ ಪಿಂಚಣಿಗಳು ಗವರ್ನಮೆಂಟ್ ಇಂದ.
ಆ ಪಿಂಚಣಿ ಏನಾದ್ರೂ ನೀವು ತಗೊಂತಿರ್ತೀರಾ ಅಂತ ಹೇಳಿದ್ರೆ ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕೋ ಆಗಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಸರ್ಕಾರದಿಂದ ನೀವು ಯಾವ್ದಾದ್ರು ಒಂದು ಪಿಂಚಣಿಯನ್ನ ಮಾತ್ರ ತಗೋಬಹುದು. ಇದು ಯಾವ್ದು ನಾವು ತಗೊಂತಿಲ್ಲ ಅಂದ್ರೆ ಮಾತ್ರ ಈ ಮನಸ್ವಿನಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು 800 ರೂಪಾಯಿನ ನೀವು ತಗೋಬಹುದು, ಓಕೆನಾ? ಅಂಡ್ ಇನ್ನೊಂದು ಡೌಟ್ ಬರ್ಬೋದು ನಿಮ್ಗೆ, ಅನಿತಾ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇದೆಯಲ್ಲ ನಮ್ಗೆ, ನಾವು ಹಾಕ್ಬೋದಾ ಈಗ ಅಂತ ಹೇಳ್ಬಿಟ್ಟು. ಗೃಹಲಕ್ಷ್ಮಿ ಯೋಜನೆಗೂ ಇದಕ್ಕೂ ಸಂಬಂಧ ಇಲ್ಲ. ನೀವು ಗೃಹಲಕ್ಷ್ಮಿ ಯೋಜನೆ ತಗೊಂತಿದ್ರು ಕೂಡ ಈ ಒಂದು ಯೋಜನೆಗೂ ಕೂಡ ಅಪ್ಲಿಕೇಶನ್ ಹಾಕಿ ನೀವು ಪ್ರತಿ ತಿಂಗಳು 800 ರೂಪಾಯಿ ತಗೋಬಹುದು. ಆದ್ರೆ ಪಿಂಚಣಿ ಅಂತ ಏನ್ ಗವರ್ನಮೆಂಟ್ ಇಂದ ಬರುತ್ತೆ ಅಲ್ವಾ, ಸೊ ಅದ್ರಲ್ಲಿ ಯಾವ್ದ್ರಲ್ಲೂ ನೀವು ಇರೋ ಆಗಿಲ್ಲ. ಅದ್ ಯಾವ್ದಾದ್ರು ಒಂದ್ ತಗೊಂತಿದ್ದೀರಾ ಅಂದ್ರೆ ನೀವು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕೋ ಆಗಿಲ್ಲ, ಓಕೆನಾ? ಸೊ ಈಗ ನಿಮ್ಗೆ ಕಂಪ್ಲೀಟ್ ಆಗಿ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಸೊ ಇದಿಷ್ಟು ಮನಸ್ವಿನಿ ಯೋಜನೆ ಬಗ್ಗೆ ಆಯ್ತಲ್ವಾ. ಸೊ ಸಾಕಷ್ಟು ಜನ ಕೇಳ್ತಾನೆ ಇದ್ರಿ, ಈ manasvi yojane ಅಂದ್ರೆ ಏನು, ಅಂದ್ರೆ ಇದು ಪುರುಷರಿಗೂ ಸಿಗತ್ತಾ, ಮಹಿಳೆಯರಿಗೆ ಮಾತ್ರನಾ, ಮಹಿಳೆಯರು ಅಂತ ಅಂದ್ರೆ ಯಾವ ರೀತಿ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು ಈಗ ನಿಮ್ಗೆ ಎಲ್ಲಾ ಡೌಟ್ ಕೂಡ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಇದಿಷ್ಟು ಈಗ manasvi yojane ಬಗ್ಗೆ ಗೊತ್ತಾಯ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ಬರ ಪರಿಹಾರದ ಬಗ್ಗೆ ಮಾತಾಡ್ಬೇಡ. ಅಂದ್ರೆ ರೈತರ ಖಾತೆಗೆ ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈಗಾಗ್ಲೇ ಸರ್ಕಾರ ತಿಳಿಸಿತ್ತು, ಹೌದಾ? ಸೊ ನಿಮ್ಗಳಿಗೂ ಕೂಡ ಅನ್ಸುತ್ತೆ 223 ಬರ ತಾಲೂಕು ಅಂತ ಹೇಳ್ಬಿಟ್ಟು ಸರ್ಕಾರ ಘೋಷಣೆ ಏನೋ ಮಾಡ್ತು, ಆದ್ರೆ ಇದುವರೆಗೂ ಕೂಡ ಬರ ಪರಿಹಾರದ್ದು ಹಣ ಅಂತ ಹೇಳ್ಬಿಟ್ಟು ಬಿಡುಗಡೆನೆ ಮಾಡಿಲ್ವಲ್ಲ. ಈ ತಿಂಗಳು 30ನೇ ತಾರೀಕ್ ಮಾಡ್ತೀವಿ ಅಥವಾ ಮುಂದಿನ ತಿಂಗಳು 31ನೇ ತಾರೀಕಲ್ಲಿ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ ರೈತರ ಖಾತೆಗೆ ಇದುವರೆಗೂ ಬರ ಪರಿಹಾರದ್ದು ಹಣ ಬಂದೇ ಇಲ್ಲ, ಹೌದಾ? ಸೊ ಈಗ ಹೇಳ್ತೀನಿ ಕೇಳಿ. ಸೊ ಯಾಕೆ ಬಂದಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಸಾಕಷ್ಟು ಸಲ ಮನವಿಯನ್ನ ಮಾಡ್ಕೊಂಡಿತ್ತು. ಏನು ನಮ್ಗೆ ಬೆಳೆ ಪರಿಹಾರ ಅಂದ್ರೆ ಬರ ಪರಿಹಾರ ಅಂತ ಹೇಳ್ಬಿಟ್ಟು ರೈತರ ಖಾತೆಗೆ ನಾವು ಹಣವನ್ನ ಹಾಕ್ಬೇಕು, ಈಗ ತುಂಬಾ ಬರಗಾಲ ಇದೆ, ನೀವು ಕೂಡ ಕೇಂದ್ರದಿಂದ ಹಣವನ್ನ ಬಿಡುಗಡೆ ಮಾಡಿ ಅಂತ ಹೇಳ್ಬಿಟ್ಟು. ಅಂಡ್ ರಾಜ್ಯ ಸರ್ಕಾರ ಎಷ್ಟು ಹಣವನ್ನ ಕೋರ್ಕೊಂಡಿತ್ತು ಬಿಡುಗಡೆ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಂತ ಹೇಳಿ ನೀವು ಕೇಳೋದಾದ್ರೆ 18,171 ಕೋಟಿ, ಓಕೆನಾ? ಸೊ 18,171 ಕೋಟಿ ರಿವ್ನ ಬಿಡುಗಡೆ ಮಾಡಿದ್ರೆ ನಾವು ಕೂಡ ಅದಕ್ಕೆ ಒಂದಿಷ್ಟು ಹಣ ಅಂತ ಹೇಳ್ಬಿಟ್ಟು ಸೇರಿಸಿ ಏನು ರಾಜ್ಯದ ರೈತರ ಖಾತೆಗೆ ಹಾಕ್ತೀವಿ ಅಂತ ಹೇಳಿ ತಿಳಿಸಿತ್ತು. ಆದ್ರೆ ಕೇಂದ್ರ ಸರ್ಕಾರ ಇದಕ್ಕೆ ಯಾವುದೇ ರೀತಿ ರಿಪ್ಲೈ ಅನ್ನ ಮಾಡಿಲ್ಲ, ಓಕೆನಾ? ಅಂದ್ರೆ ಪ್ರತ್ಯುತ್ತರವನ್ನ ಕೊಡ್ಲಿಲ್ಲ. ಅಂದ್ರೆ ನಮ್ಮ ಖುದ್ದಾಗಿ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಪ್ರಧಾನ ಮಂತ್ರಿಗಳಾದಂತ ಮೋದಿ ಅವ್ರನ್ನ ಭೇಟಿ ಮಾಡಿದ್ರು ಕೂಡ ಸೊ ಇದಕ್ಕೆ ಬರ ಪರಿಹಾರದ ಹಣವನ್ನ ನಾವು ಕೊಡ್ತೀವಿ ಅಂತ ಹೇಳಿ ಹೇಳೇ ಇಲ್ಲ. ಸೊ ಹಾಗಾಗಿ ಏನಾಯ್ತು ಅಂತ ಹೇಳಿದ್ರೆ ಇವರು ಸುಪ್ರೀಂ ಕೋರ್ಟ್ಗೆ ಹೋದ್ರು ರಾಜ್ಯ ಸರ್ಕಾರದವರು, ಓಕೆನಾ? ಸೊ ಹಾಗಾದ್ರೆ ಸುಪ್ರೀಂ ಕೋರ್ಟ್ ಏನಂತ ನಿರ್ಧಾರ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಸೊ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ನೋಟಿಸ್ ನ ನೀಡ್ತು, ಓಕೆನಾ? ಸೊ ಈ ರೀತಿ ನೀವು ಯಾಕೆ ಏನು ಕೂಡ ಉತ್ತರವನ್ನ ಕೊಟ್ಟಿಲ್ಲ, ನೀವು ಬರ ಪರಿಹಾರಕ್ಕೆ ಹಣನ ಬಿಡುಗಡೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ನೋಟಿಸ್ ನ ರೆಡಿ ಮಾಡ್ತು. ಅಷ್ಟರಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ವಕೀಲರು ಅಂದ್ರೆ ಅಲ್ಲಿ ಇರುವಂತ ಪ್ರತಿನಿಧಿಗಳು ಇರ್ತಾರೆ ಅಲ್ವಾ, ಸೊ ನೋಟಿಸ್ ನ ಕೊಡ್ಬೇಡಿ ನಮ್ಗೆ, ಸೊ ನೋಟಿಸ್ ಕೊಟ್ರೆ ಮುಜುಗರ ಆಗತ್ತೆ ಕೇಂದ್ರ ಸರ್ಕಾರಕ್ಕೆ, ಹೌದಾ? ಸೊ ನೋಟಿಸ್ ಕೊಡ್ಬೇಡಿ. ಸೊ ಈ ರಾಜ್ಯ ಸರ್ಕಾರದವರು ಬಾಯ್ ಬಿಟ್ರೆ ಸಾಕು, ಏನು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಂತ ಹೇಳ್ಬಿಟ್ಟು ಬರ್ತಾನೆ ಇರ್ತಾರೆ. ಈ ರೀತಿಯಾಗಿ ನಮ್ಮ ಹತ್ರನೇ ಬಂದು ಕೇಳ್ಕೊಬೋದಿತ್ತಲ್ವಾ, ಈ ರೀತಿ ಹಣನ ಬಿಡುಗಡೆ ಮಾಡಿ ರೈತರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು.
ಏನು ವಕೀಲರು ವಾದ ಮಾಡಿದ್ದಂತದ್ದು, ನೋಟಿಸ್ ನ ಕೇಂದ್ರ ಸರ್ಕಾರಕ್ಕೆ ನೀವು ಕಳಿಸಬೇಡಿ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಮಾಡ್ಕೊಂಡ್ರು, ಓಕೆನಾ? ಸೊ ಈಗ ರಾಜ್ಯ ಸರ್ಕಾರದವರು ಏನಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಅಥವಾ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತ ವಕೀಲರು ಸುಳ್ಳು ಹೇಳ್ತಾ ಇದ್ದಾರೆ ಇವರು. ನಾನೇ ಖುದ್ದಾಗಿ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಖುದ್ದಾಗಿ ನಾನು ಪ್ರಧಾನ ಮಂತ್ರಿಗಳಾದಂತಹ ಮೋದಿಜಿ ಅವ್ರನ್ನ 3ರಿಂದ 4 ಸಾರಿ ಭೇಟಿ ಮಾಡಿದ್ದೀನಿ, ಅವ್ರು ಇದಕ್ಕೆ ಯಾವುದೇ ರೀತಿ ಉತ್ತರವನ್ನ ಕೊಟ್ಟಿಲ್ಲ. ಸೊ ಈಗ ಹೇಳ್ತಾ ಇದ್ದಾರೆ ಅವರೇ ಬಂದು ಕೇಳಿದಿದ್ರೆ ನಾವು ಒಪ್ಕೊಂತಾ ಇದ್ವಿ ಅಂತ ಹೇಳ್ಬಿಟ್ಟು, ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಆರೋಪವನ್ನ ಮಾಡ್ತಾ ಇದೆ. ಸೊ ಹಾಗಾಗಿ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಇದು ಚರ್ಚೆ ನಡೀತಾ ಇದೆ. ಸೊ ಈಗ ಕೇಂದ್ರ ಸರ್ಕಾರದವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಗೆ 2 ವಾರ ಟೈಮ್ ಬೇಕು ಅಂತ ಹೇಳಿ ಕೇಳಿದ್ದಾರೆ. ಅಂದ್ರೆ ಈಗ ಬಿಡುಗಡೆ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ, ಒಟ್ಟಾರೆ 2 ವಾರ ನಮ್ಗೆ ಟೈಮ್ ಕೊಡಿ, ಆ 2 ವಾರದಲ್ಲಿ ರಾಜ್ಯ ಸರ್ಕಾರ ಕೇಳಿರುವಷ್ಟ ಹಣವನ್ನ ಬಿಡುಗಡೆ ಮಾಡ್ತೀವೋ ಇಲ್ವೋ ಅದು ಗೊತ್ತಿಲ್ಲ, ಒಟ್ನಲ್ಲಿ 2 ವಾರದಲ್ಲಿ ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಒಪ್ಕೊಂಡಿರುವಂತದ್ದು. ಸೊ ಆ ಕಾರಣದಿಂದಾಗಿ ಇದುವರೆಗೂ ಕೂಡ ಘೋಷಣೆ ಆಗಿದ್ರು ಕೂಡ ಯಾವ ಒಬ್ಬ ರೈತರಿಗೂ ಕೂಡ ಬರ ಪರಿಹಾರದ ಹಣ ಇನ್ನೂ ಕೂಡ ಬಂದಿಲ್ಲ. ಸೊ ಕೇಂದ್ರ ಸರ್ಕಾರ ಕೂಡ ಹಣನ ರಿಲೀಸ್ ಮಾಡ್ತು ಅಂತ ಹೇಳಿದ್ರೆ ಒಬ್ಬೊಬ್ಬ ರೈತರಿಗೂ ಕೂಡ ಮಿನಿಮಮ್ ಅಂತ ಅಂದ್ರು 8,000 ರಿಂದ 10,000 ರೂಪಾಯಿ ಕೂಡ ಬರುತ್ತೆ. ಮ್ಯಾಕ್ಸಿಮಮ್ 25,000ದಿಂದ 30,000 ರೂಪಾಯಿ ಕೂಡ ನಿಮ್ಮ ಖಾತೆಗೆ ಬರುತ್ತೆ, ಒಂದೇ ಸಲ ಜಮಾ ಆಗತ್ತೆ, ಇದೇನ್ ಕಂತ್ ವೈಸ್ ಏನ್ ಬರೋದಿಲ್ಲ, ಓಕೆನಾ? ಸೊ ನೋಡ್ಬೇಕು 2 ವಾರ ಆದ್ಮೇಲೆ ಕೇಂದ್ರ ಸರ್ಕಾರ ಏನಂತ ಉತ್ತರ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಈಗಾಗಲೇ ರಾಜ್ಯ ಸರ್ಕಾರ ಮುಂದಾಗಿತ್ತು, ನಾವೇ ಕೊಡ್ತೀವಿ, ಕೇಂದ್ರ ಸರ್ಕಾರ ಕೊಟ್ಮೇಲೆ ಅವ್ರದ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆದ್ರೆ ಅತಿ ಕಡಿಮೆ ಹಣ ಬಂದ್ಬಿಡುತ್ತೆ ರಾಜ್ಯ ಸರ್ಕಾರ ಕೊಡ್ಲಿಕ್ಕೆ ಹೋದ್ರೆ. ಅಂದ್ರೆ ಒಬ್ಬೊಬ್ಬ ರೈತರಿಗೆ ಕೇವಲ 2-2 ಸಾವಿರ ರೂಪಾಯಿನ ಕೊಡ್ಬೇಕಾಗತ್ತೆ. ಸೊ ಅಷ್ಟು ಹಣ ಆಗತ್ತೆ. ಸೊ ಈಗ ನಿಮ್ಗೆ ಗೊತ್ತಿರುತ್ತೆ ಎಷ್ಟು ಬರಗಾಲ ಬಂದಿದೆ ಅಂತ ಹೇಳ್ಬಿಟ್ಟು, ಅಟ್ಲೀಸ್ಟ್ ಸ್ವಲ್ಪ ಜಾಸ್ತಿ ಹಣನ ಕೊಟ್ರೆ ರೈತರಿಗೆ ಹೆಲ್ಪ್ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರದ ಹತ್ರ ಕೂಡ ಮನವಿಯನ್ನ ಮಾಡ್ಕೊಂತಾ ಇದ್ದಾರೆ. ನೋಡೋಣ, 2 ವಾರ ಆದ್ಮೇಲೆ ಏನಾದ್ರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ತು, ಹಣ ಬಿಡುಗಡೆ ಮಾಡಿದ್ರು ಕೇಂದ್ರ ಸರ್ಕಾರದವರು ಅಂತ ಹೇಳಿದ್ರೆ ಮತ್ತೆ ವಿಡಿಯೋ ಮಾಡಿ ನಾನು ನಿಮ್ಗೆ ತಿಳಿಸ್ತೀನಿ. ಬಟ್ ನಿಮ್ಗೆ ಈ ವಿಷಯ ಗೊತ್ತಿರ್ಲಿ, ಯಾಕೆ ಬರ ಪರಿಹಾರದ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಿದ್ರಿ ಅಲ್ವಾ, ಹಾಗಾಗಿ ಈ ವಿಷಯವನ್ನ ನಾನು ನಿಮ್ಗೆ ತಿಳಿಸಿದೀನಿ. ಸೊ ಇದ್ರ ಬಗ್ಗೆ ಕೂಡ ನಿಮ್ಗೆ ಕ್ಲಾರಿಟಿ ಸಿಕ್ತು ಅಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ಖಂಡಿತವಾಗ್ಲೂ gruhalakshmi yojane ಬಗ್ಗೆ ಕಮೆಂಟ್ ಮಾಡ್ತೀರಾ. ಈಗಾಗಲೇ 8ನೇ ಕಂತಿನ ಹಣ ರಿಲೀಸ್ ಅಂತೂ ಆಗಿದೆ. ನಿಮ್ಗೂ ಕೂಡ ಎಷ್ಟೋ ಜನಗಳಿಗೆ ಬಂದಿಲ್ಲದೆ ಹೋದವ್ರಿಗೆ ನಿನ್ನೆ ಮೊನ್ನೆ ಇವತ್ತು ಕೂಡ ಬಂದಿದೆ. 25ನೇ ತಾರೀಕುವರೆಗೂ ಟೈಮ್ ಇದೆ, ಯಾರು ಕೂಡ ಭಯ ಪಡಬೇಡಿ. 25ನೇ ತಾರೀಕು ಒಳಗಡೆ 8ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ ಬರುತ್ತೆ. ಬಟ್ ಈಗಾಗಲೇ 90% ಜನಗಳಿಗೆ 8ನೇ ಕಂತು ಬಂದಿದೆ, ಉಳಿದಿರುವಂತದ್ದು ಇನ್ನು 10% ಜನಗಳು. ಭಯ ಬೇಡ, 25ನೇ ತಾರೀಕು ಒಳಗಡೆ ನಿಮ್ಗೂ ಕೂಡ ಈ ತಿಂಗಳು ಎಂಡ್ ಒಳಗಡೆ ಬಂದ್ಬಿಡುತ್ತೆ, ಓಕೆನಾ? ಸೊ ಇನ್ನೊಂದು ಮುಖ್ಯವಾದಂತಹ ವಿಷಯ, ಸೊ ನಾನು ಇತ್ತೀಚೆಗೆ ಒಂದು ಸ್ಮಾಲ್ ಸ್ಮಾಲ್ ಬಿಸ್ನೆಸ್ ಯಾರು ಮನೆಯಲ್ಲಿ ಪ್ರಾರಂಭವನ್ನ ಮಾಡಿರ್ತೀರಾ ಅವ್ರಿಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ಲಿಕ್ಕೆ ಮುಂದಾಗಿದ್ದೀನಿ. ಯಾಕೆಂದ್ರೆ ಸಾಕಷ್ಟು ಜನ ಕೇಳ್ಕೊಂತಾ ಇದ್ದೀರಾ, ಅನಿತಾ ನಾವು ಈ ರೀತಿ ಮನೆಯಲ್ಲಿ ಒಂದು ಸ್ಮಾಲ್ ಬಿಸ್ನೆಸ್ ಮಾಡ್ತಾ ಇದೀವಿ, ನಿಮ್ಮ ಒಂದು ಚಾನಲ್ ಅಲ್ಲಿ ವಿಡಿಯೋನ ಪ್ರಮೋಟ್ ಮಾಡ್ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಅಂದ್ರೆ ಇವತ್ತು ನಾನು ವೇರ್ ಮಾಡಿರುವಂತ ಸ್ಯಾರಿ ಆಗಿರ್ಬೋದು, ಈ ಜಿವೆಲ್ಸ್ ಆಗಿರ್ಬೋದು, ಸೊ ಈ ಜ್ಯುವೆಲ್ರಿ ಮತ್ತೆ ಸ್ಯಾರಿನ ನನಗೆ ಪಾವನಿ ಜ್ಯುವೆಲ್ರಿ ಅಂಡ್ ಫ್ಯಾಷನ್ಸ್ ಅಂತ ಹೇಳ್ಬಿಟ್ಟು ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅವರು ಕಳಿಸ್ಕೊಟ್ರು ಅಂತದ್ದು. ಸೊ ನಿಜವಾಗ್ಲೂ ತುಂಬಾನೇ ಇಷ್ಟ ಆಯ್ತು ನನಗೆ ಈ ಕಲೆಕ್ಷನ್ಸ್ ಅಂಡ್ ಒಳ್ಳೆ ಕ್ವಾಲಿಟಿ ಇದೆ. ನಾವು ಈಗ ಹೊರಗಡೆ ಅಂಗಡಿಗೆ ಹೋಗಿ ತರ್ತೀವಿ ಅಂತ ಅಂದ್ರೆ, ಸೊ ಇವ್ರು ಏನು ಕೊಟ್ರು, ಈಗ ಮನೆಯಲ್ಲಿ ಚಿಕ್ಕ ಪುಟ್ಟದಾಗಿ ಬಿಸ್ನೆಸ್ ಮಾಡ್ತಾ ಇರೋರು, ಸೊ ಅವ್ರು ಕೊಟ್ಟಿರುವಂತ ಡಬಲ್ ರೇಟ್ಗೆ ಅಂಗಡಿಯಲ್ಲಿ ಮಾರಾಟ ಮಾಡ್ತಾರೆ. ಯಾಕೆಂದ್ರೆ GST ಆಗಿರ್ಬೋದು, ಅವರು ಅಂಗಡಿಗೆ ಬಾಡಿಗೆ ಕಟ್ಟುವಂತದ್ದು ಎಲ್ಲ ಸೇರಿಸಿ ಸೊ ಒಂದು ಸ್ಯಾರಿ ಬೆಲೆಗೆನೆ ಡಬಲ್ ರೇಟ್ ನ ಹಾಕಿರ್ತಾರೆ. ಸೊ ಈ ರೀತಿ ಚಿಕ್ಕ ಪುಟ್ಟದಾಗಿ ಮನೇಲೆಲ್ಲ ಬಿಸ್ನೆಸ್ ಮಾಡ್ತಾ ಇರೋರ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಅವ್ರು ಕೇಳ್ಕೊಂತಾ ಇದ್ದಾರೆ ನನ್ಗೆ. ಆ ಕಾರಣದಿಂದಾಗಿ ನಾನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು, ನಾನು ಇವತ್ತು ವೇರ್ ಮಾಡಿರುವಂತ ಸ್ಯಾರಿ ನಿಮ್ಗೆ ಇಷ್ಟ ಆಯ್ತು ಅಥವಾ ಈ ಜ್ಯುವೆಲ್ರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ದಯವಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇವಾಗ ನಾನ್ ವೇರ್ ಮಾಡಿರೋದು ಮಾತ್ರ ಅಲ್ಲ, ಇನ್ನು ಹೆಚ್ಚೆಚ್ಚು ಕಲೆಕ್ಷನ್ಸ್ ನಿಮ್ಗೆ ರೇಷ್ಮೆ ಸ್ಯಾರೀಸ್ ಆಗಿರ್ಬೋದು, ಫ್ಯಾನ್ಸಿ ಸ್ಯಾರೀಸ್ ಆಗಿರ್ಬೋದು, ಈ ರೀತಿ ಜ್ಯುವೆಲ್ರೀಸ್ ಆಗಿರ್ಬೋದು, ಪ್ರತಿಯೊಂದು ಆ ಒಂದು ಪೇಜ್ ಅಲ್ಲಿ ಅವೈಲಬಲ್ ಇರುತ್ತೆ. ಸೊ ಅವ್ರಿಗೆ ನೀವು ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಅವ್ರು ನಿಮ್ಗೆ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಕಳಿಸ್ಕೊಡ್ತಾರೆ. ನೀವು ಕೂಡ ಆನ್ಲೈನ್ ಅಲ್ಲೇ ಪರ್ಚೇಸ್ ಮಾಡಬಹುದು. ಅಂಡ್ ಯಾವುದೇ ರೀತಿ ಮೋಸ ಇಲ್ಲ ಇಲ್ಲಿ, ಅಂಡ್ ಯಾವುದೇ ರೀತಿ ಭಯ ಬೇಡ ನಿಮ್ಗೆ ಆನ್ಲೈನ್ ಅಲ್ಲಿ ತರಿಸ್ಕೊಂತಾ ಇದೀವಿ. ಸೊ ಖಂಡಿತವಾಗ್ಲೂ ಇಲ್ಲ, ಆ ರೀತಿ ಮೋಸ ಮಾಡುವಂತ ಜನಗಳದಾದ್ರೆ ಖಂಡಿತ ನಾನು ಪ್ರಮೋಟ್ ಮಾಡೋದೇ ಇಲ್ಲ. ಸೊ ನನ್ಗೆ ನಂಬಿಕೆ ಇರುವವರು, ನನ್ಗೆ ಗೊತ್ತಿರುವಂತ ಜನಗಳದ್ ಮಾತ್ರನೇ ನಾನು ಕೂಡ ಪ್ರಮೋಟ್ ಮಾಡ್ತಾ ಇರೋದು. ಅಂಡ್ ನೀವ್ ಯಾರಾದ್ರೂ ಮನೆಯಲ್ಲಿ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಈ ರೀತಿ ಪ್ರಮೋಷನ್ಗಳು ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ನನಗೆ ಮೇಲ್ ಮಾಡಬಹುದು. ಸೊ ಅದರಲ್ಲಿ ನಾನು ನಿಮ್ಗೆ ರಿಪ್ಲೈನೆ ಮಾಡ್ತೀನಿ. ಅಥವಾ ನಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, Anitha Shamanth ಅಂತಾನೆ. ಯಾರಾದ್ರೂ ಫಾಲೋ ಮಾಡಿಲ್ಲ ಇನ್ಸ್ಟಾಗ್ರಾಮ್ ಪೇಜ್ ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಅಲ್ಲೂ ನೀವು ಡೈರೆಕ್ಟ್ ಆಗಿ ನನಗೆ ಮೆಸೇಜ್ ಮಾಡಬಹುದು, ಕೂಡ ನಿಮ್ಗೆ ರಿಪ್ಲೈನ ಮಾಡ್ತೀನಿ. ಓಕೆ, ಆದಷ್ಟು ಈಗ ಚಿಕ್ಕ ಪುಟ್ಟದಾಗಿ ಯಾರೆಲ್ಲ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದೀರಾ ಅವ್ರುಗಳಿಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀನಿ. ಸೊ ಈಗಾಗ್ಲೇ ದೊಡ್ಡ ಮಟ್ಟದಲ್ಲಿ ಬೆಳೆದಿರೋರ್ಗೆ ಸಪೋರ್ಟ್ ಮಾಡೋದ್ಕಿಂತ ಸೊ ಈ ರೀತಿ ಮನೇಲೇ ಒಂದು ಚಿಕ್ಕ ಪುಟ್ಟದಾಗಿ ವ್ಯಾಪಾರ, ಇದು ಸೀರೆ ವ್ಯಾಪಾರ ಅಥವಾ ಜ್ಯುವೆಲ್ರಿ ವ್ಯಾಪಾರ ಅಂತ ಅಲ್ಲ, ಬೇರೆ ಯಾವುದೇ ರೀತಿಯಲ್ಲಿ ಮಾಡ್ತಾ ಇರೋರ್ಗೂ ಕೂಡ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ನೋಡ್ತಾ ಇರೋರ್ಗೆ ಯಾರಿಗಾದ್ರೂ ಇಷ್ಟ ಆಯ್ತು ಅಂತ ಹೇಳಿದ್ರೆ ದಯವಿಟ್ಟು ಅವ್ರ ಹತ್ರ ನೀವು ಕೂಡ ಪರ್ಚೇಸ್ ಮಾಡಿ. ಅಂಡ್ ನೀವು ಹೊರಗಡೆ ಎಲ್ಲೇ ತಗೊಂತೀರಾ ಅಂತ ಅಂದ್ರು ಅದಕ್ಕಿಂತ ಅರ್ಧದಷ್ಟು ಕಡಿಮೆ ಬೆಲೆಗೆನೆ ಈ ಸ್ಯಾರೀಸ್ ಗಳೆಲ್ಲ ಅಲ್ಲಿ ಸಿಗ್ತಾ ಇದೆ. ಓಕೆನಾ? ಇವತ್ತು ನಾನು ವೇರ್ ಮಾಡಿರುವಂತ ಸ್ಯಾರಿ ಜ್ಯುವೆಲ್ರಿನೇ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಪಾವನಿ ಜ್ಯುವೆಲ್ರಿ ಅಂಡ್ ಫ್ಯಾಷನ್ಸ್ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲೂ ಕೂಡ ನೀವು ಅವ್ರನ್ನ ಫಾಲೋ ಮಾಡ್ಬಿಟ್ಟು ಪರ್ಚೇಸ್ ಮಾಡಬಹುದು. ಅಥವಾ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ವಾ, ಅದಕ್ಕೂ ಕೂಡ ಅವ್ರಿಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಬಹುದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದೇ ರೀತಿ ನೀವು ಅಪ್ಡೇಟ್ಗಳು ಬೇಕು ಅಂದ್ರೆ ನೀವು ಕೂಡ ಪ್ರತಿದಿನ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ವಾಚ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.